ಪಶ್ಚಿಮ ಘಟ್ಟ ಪ್ರದೇಶಗಳಲ್ಲಿ ಮಳೆ ಮುಂದುವರೆದಿದೆ. ಘಟಪ್ರಭಾ ನದಿ ಅಬ್ಬರಕ್ಕೆ ಗೋಕಾಕ್ ಫಾಲ್ಸ್ಗೆ ಜೀವಕಳೆ ಬಂದಿದೆ. ಪಶ್ಚಿಮ ಘಟ್ಟ ಪ್ರದೇಶಗಳಲ್ಲಿ ಮುಂದುವರೆದ ಮಳೆ, ಇದರಿಂದಾಗಿ ಘಟಪ್ರಭಾ ನದಿ ಅಬ್ಬರಕ್ಕೆ ಗೋಕಾಕ್ ಫಾಲ್ಸ್ಗೆ ಜೀವಕಳೆ ಬಂದಿದೆ. ಇನ್ನು ಫಾಲ್ಸ್ ಬಳಿ ಹೋಗದಂತೆ ಪ್ರವಾಸಿಗರಿಗೆ ಎಚ್ಚರಿಕೆಯನ್ನ ನೀಡಲಾಗಿದೆ. ಭಾರತದ ನಯಾಗರ ಎಂದೇ ಖ್ಯಾತಿ ಪಡೆದಿದೆ ಗೋಕಾಕ್ ಫಾಲ್ಸ್. ನೂರ ಎಪ್ಪತ್ತು ಅಡಿ ಮೇಲಿಂದ ಧುಮುಕುವ ಗೋಕಾಕ್ ಫಾಲ್ಸ್ ಇದು ಭಾರತದ ನಯಾಗರ ಎಂದೇ ಖ್ಯಾತಿಯನ್ನ ಪಡೆದಿದೆ ಈ ಫಾಲ್ಸ್. ಫಾಲ್ಸ್ ಬಳಿ ಹೋಗದಂತೆ ಪ್ರವಾಸಿಗರಿಗೆ ಎಚ್ಚರಿಕೆಯನ್ನ ಕೂಡ ನೀಡಲಾಗಿದೆ. ಬೆಳಗಾವಿ ಜಿಲ್ಲೆಯ ಗೋಕಾಕ ಪಟ್ಟಣದ ಹೊರವಲಯದಲ್ಲಿರುವಂತಹ ಜಲಪಾತ ಇದು. ಪಶ್ಚಿಮ ಘಟ್ಟ ಮತ್ತು ಬೆಳಗಾವಿ ಜಿಲ್ಲೆಯಲ್ಲಿ ಮಳೆಯ ಅಬ್ಬರ ಮುಂದುವರೆದಿದೆ. ಇನ್ನು ಮಹಾರಾಷ್ಟ್ರದ ಪಶ್ಚಿಮ ಘಟ್ಟದ ಭಾಗದಲ್ಲಿ ಮಳೆ ಜೋರಾಗಿದೆ. ಜೊತೆಗೆ ಬೆಳಗಾವಿ ಜಿಲ್ಲೆಯಲ್ಲಿಯೂ ಕೂಡ ಮಳೆ ಜೋರಾಗಿ ಬರ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಘಟಪ್ರಭಾ ನದಿ ತುಂಬಿ ತುಳುಕ್ತಾ ಇದೆ. ಈ ನದಿಯ ಅಬ್ಬರಕ್ಕೆ ಗೋಕಾಕ್ ಫಾಲ್ಸ್ಗೆ ಜೀವ ಕಳೆ ಬಂದಿರುವಂಥದ್ದು ನೀವು ಕೂಡ ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಾ. ಹಾಲ್ ನೊರೆಯಂತೆ ಧುಮ್ಮುಕ್ತಾ ಇದೆ. ಇನ್ನು ಫಾಲ್ಸ್ ಬಳಿ ಹೋಗದಂತೆ ಪ್ರವಾಸಿಗರಿಗೆ ಎಚ್ಚರಿಕೆಯನ್ನ ನೀಡಲಾಗಿದೆ. ಯಾಕಂದ್ರೆ ಈ ಸಂದರ್ಭದಲ್ಲಿ ಸ್ವಲ್ಪ ಪ್ರವಾಸಿಗರು ಹುಚ್ಚಾಟವನ್ನ ಮೆರೆಯೋದು ಜಾಸ್ತಿ, ರೀಲ್ಸ್ ಮಾಡೋದಾಗಿರ್ಬೋದು, ಸೆಲ್ಫಿ ತಗೊಳ್ಳೋದಾಗಿರ್ಬೋದು. ಇತ್ತೀಚೆಗಷ್ಟೇ ಒಬ್ಬ ಪ್ರವಾಸಿಗ ಕೂಡ ಮುನ್ನೂರು ಅಡಿ ಪ್ರಪಾತಕ್ಕೆ ಬಿದ್ದು ಸಾವನ್ನಪ್ಪಿರುವಂತಹ ಘಟನೆ ಕೂಡ ನಡೆದಿದೆ. ಹೀಗಾಗಿ ಫಾಲ್ಸ್ ಬಳಿ ಹೋಗದಂತೆ ಪ್ರವಾಸಿಗರಿಗೆ ಎಚ್ಚರಿಕೆಯನ್ನ ಕೂಡ ನೀಡಲಾಗಿದೆ. ಇನ್ನು ಈ ಗೋಕಾಕ್ ಫಾಲ್ಸ್ಗೆ ಭಾರತದ ನಯಾಗರ ಅಂತಾನೆ ಕರೆಯಲಾಗತ್ತೆ. ನೂರ ಎಪ್ಪತ್ತು ಅಡಿ ಮೇಲಿಂದ ಈ ಗೋಕಾಕ್ ಫಾಲ್ಸ್ ನೀರು ಧುಮುಕುವಂಥದ್ದು. ಬೆಳಗಾವಿ ಜಿಲ್ಲೆಯ ಗೋಕಾಕ ಪಟ್ಟಣದಲ್ಲಿರುವಂತಹ ಜಲಪಾತ ಇದು. ಪಶ್ಚಿಮ ಘಟ್ಟ ಹಾಗೂ ಬೆಳಗಾವಿ ಜಿಲ್ಲೆಯಲ್ಲಿ ವರುಣನ ಅಬ್ಬರ ಮುಂದುವರೆದಿದೆ. ಹಾಗಾಗಿ ಗೋಕಾಕ್ ಫಾಲ್ಸ್ಗೆ ಜೀವ ಕಳೆ ಬಂದಿರುವಂಥದ್ದು. ಹಾಲ್ನೊರೆಯಂತೆ ಧುಮ್ಮುಕ್ತಾ ಇದೆ ಗೋಕಾಕ್ ಫಾಲ್ಸ್. ಹೀಗಾಗಿ ಪ್ರವಾಸಿಗರ ಸಂಖ್ಯೆ ಕೂಡ ಹೆಚ್ಚಾಗ್ತಾ ಇದೆ. ಇನ್ನು ಫಾಲ್ಸ್ ಬಳಿ ಹೋಗದಂತೆ ಪ್ರವಾಸಿಗರಿಗೆ ಎಚ್ಚರಿಕೆಯನ್ನ ಕೂಡ ನೀಡಲಾಗಿದೆ. ಯಾಕಂದ್ರೆ ಸ್ವಲ್ಪ ಎಚ್ಚರ ತಪ್ಪಿದ್ರೂ ಕೂಡ ಅಪಾಯ ಕಟ್ಟಿಟ್ಟ ಬುತ್ತಿ. ಹೀಗಾಗಿ ಎಸ್ ಈ ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಬಾಳಪ್ಪ. ಎಸ್ ಬಾಳಪ್ಪ, ಈಗ ಮಳೆಯ ಅಬ್ಬರ ಜೋರಾಗಿದೆ. ಹೀಗಾಗಿ ಗೋಕಾಕ್ ಫಾಲ್ಸ್ಗೆ ಒಂದು ಜೀವಕಳೆ ಬಂದಿರುವಂಥದ್ದು. ಜೊತೆಗೆ ಈ ಫಾಲ್ಸ್ನ ಭಾರತದ ನಯಾಗರ ಅಂತಾನೆ ಕರೀತಾರೆ. ಹೀಗಾಗಿ ಇಲ್ಲಿಗೆ ಪ್ರವಾಸಿಗರು ಬರುವಂತಹ ಸಾಧ್ಯತೆ ಕೂಡ ಹೆಚ್ಚಿದೆ. ಈ ಸಮಯದಲ್ಲಿ ಎಚ್ಚರಿಕೆಯನ್ನ ಕೂಡ ನೀಡಲಾಗಿದೆ, ಫಾಲ್ಸ್ ಬಳಿ ಯಾರು ಹೋಗಬಾರ್ದು ಅಂತ. ಸೊ ಏನೆಲ್ಲ ಎಚ್ಚರಿಕೆಗಳನ್ನ ನೀಡಲಾಗ್ತಾ ಇದೆ, ಪ್ರವಾಸಿಗರು ಯಾವ ರೀತಿಯಾಗಿ ಇಲ್ಲಿ ವರ್ತಿಸ್ತಿದ್ದಾರೆ, ಏನಿದೆ ಹೆಚ್ಚಿನ ಡೀಟೇಲ್ಸ್ ಈ ಕುರಿತಾಗಿ?
ಎಸ್ ಸಂಚನ, ಏನು ಪಶ್ಚಿಮ ಘಟ್ಟದಲ್ಲಿ ಏನು ಭಾರಿ ಮಳೆ ಸುರಿಯುತ್ತಿರುವ ಹಿನ್ನೆಲೆ ಏನು ಘಟ ಏನು ಘಟಪ್ರಭಾ ಎಡದಂಡೆ ಕಾಲುವೆಯಿಂದ ಬರ್ತಕ್ಕಂಥ ನೀರು ಮತ್ತು ಘಟಪ್ರಭಾ ನದಿಯಲ್ಲಿರ್ತಕ್ಕಂಥ ಹೆಚ್ಚು ನೀರು ಹರಿವು ಜಾಸ್ತಿ ಆಗಿದೆ. ಹೀಗಾಗಿ ಏನು ಗೋಕಾಕ್ ಫಾಲ್ಸಕ್ಕೆ ಏನೋ ಒಂದು ನೀರಿನ ಪ್ರಮಾಣ ಹೆಚ್ಚಾಗಿದೆ. ಹೀಗಾಗಿ ಪ್ರವಾಸಿಗರನ್ನು ಕೈಬೀಸಿ ಕರೆಯುವಂತ ಕೆಲಸ ಮಾಡ್ತಾ ಇದೆ. ಗೋಕಾಕ್ ಏನು ಜಲಪಾತ ಗೋಕಾಕ್ ಫಾಲ್ಸ್ ದಲ್ಲಿ ಈಗಾಗಲೇ ಏನು ಅಲ್ಲಿನ ಕಟ್ಟುನಿಟ್ಟಿನ ಆದೇಶಗಳನ್ನು ಜಿಲ್ಲಾಧಿಕಾರಿಗಳು ಈಗಾಗಲೇ ಹೊರಡಿಸಿದ್ದಾರೆ. ಯಾವುದೇ ತರ ಪ್ರವಾಸಿಗರು ಅಲ್ಲಿ ಹುಚ್ಚಾಟವನ್ನು ಮೆರೆಯಬಾರದು ಮತ್ತು ಅಲ್ಲಿ ಇರ್ತಕ್ಕಂಥ ಸಿಬ್ಬಂದಿಗಳನ್ನು ಕೂಡ ನೇಮಕ ಮಾಡಿದ್ದಾರೆ. ಹೀಗಾಗಿ ದೂರದಿಂದ ವೀಕ್ಷಣೆ ಮಾಡಬಹುದು, ದೂರದಿಂದ ಫೋಟೋಗಳನ್ನು ತೆಗೆದುಕೊಳ್ಳುವಂತ ಒಂದು ಸೂಚನೆ ಕೂಡ ಹಾಕಿದ್ದಾರೆ. ಈಗಾಗಲೇ ಬೇರೆ ಬೇರೆ ರಾಜ್ಯಗಳಿಂದ ಮತ್ತು ಬೇರೆ ಬೇರೆ ಜಿಲ್ಲೆಗಳಿಂದ ಅಲ್ಲಿ ಪ್ರವಾಸಿಗರ ದಂಡು ಏನು ಪ್ರವಾಸಿಗರ ದಂಡು ಬರ್ತಾ ಇದೆ, ವೀಕ್ಷಣೆ ಕೂಡ ಮಾಡ್ತಾ ಇದೆ. ಹೀಗಾಗಿ ಪ್ರವಾಸಿಗರು ಹೆಚ್ಚಿನ ಪ್ರಮಾಣದಲ್ಲಿ ಬರ್ತಾ ಇದ್ದಾರೆ. ಭಾರತೀಯ ನಯಾಗರ ಫಾಲ್ಸ್ ಅಂತ ಈಗ ಪ್ರಖ್ಯಾತವನ್ನು ಪಡೆದಕ್ಕಂತ ಗೋಕಾಕ್ ಫಾಲ್ಸ್, ಗೋಕಾಕದಲ್ಲಿ ಲಕ್ಷ್ಮೀದೇವಿ ಜಾತ್ರೆಗೆ ಬರ್ತಕ್ಕಂಥ ಜನರು ಫಾಲ್ಸ್ಗೆ ಬಂದು ಫಾಲ್ಸ್ ಅನ್ನು ವೀಕ್ಷಣೆ ಮಾಡುವಂತ ಕೆಲಸವನ್ನು ಮಾಡ್ತಿದ್ದಾರೆ. ಒಟ್ಟಾರೆಯಾಗಿ ಹೇಳ್ಬೇಕಂದ್ರೆ ಅಲ್ಲಿ ದೂರಿಂದ ವೀಕ್ಷಣೆ ಮಾಡೋಕೆ ಎಲ್ಲಾ ಸಿದ್ಧತೆಗಳನ್ನು ಮಾಡಿಕೊಂಡಿದ್ದಾರೆ. ಹೆಚ್ಚಿನ ಸಿಬ್ಬಂದಿಗಳನ್ನು ನಿಯೋಜನೆ ಕೂಡ ಪೊಲೀಸ್ ಸಿಬ್ಬಂದಿಗಳು ಕೂಡ ನಿಯೋಜನೆ ಮಾಡಿದ್ದಾರೆ.
ಹತ್ತಕ್ಕೆ ಹೆಚ್ಚು ಜನ ಪೊಲೀಸ್ ಸಿಬ್ಬಂದಿಗಳು ಅಲ್ಲಿ ಒಂದು ವಾಸ್ತವವನ್ನು ಹೂಡಿ ಏನೋ ಒಂದು ಆ, ರಕ್ಷಣೆ ಮಾಡುವಂತ ಕೆಲಸ ಮಾಡ್ತಾ ಇದ್ದಾರೆ. ಹೀಗಾಗಿ ಅಲ್ಲಿ ಪ್ರವಾಸಿಗರಿಗೆ ಏನು ಒಂದು ಫೋಟೋ ತೆಗೆದುಕೊಳ್ಳೋಕೆ ಒಂದು ದೂರಿಂದ ಅವಕಾಶ ಕೂಡ ಕೂಡ ಮಾಡಿಕೊಟ್ಟಿದ್ದಾರೆ. ಹೀಗಾಗಿ ಅಲ್ಲಿ ಒಂದು ಒಳ್ಳೆಯ ಸುಂದರ ಒಂದು ಕ್ರಾಂತಿಯನ್ನು ಮೂಡುವಂತ ಒಂದು ಫಾಲ್ಸ್ ಆಗಿದೆ. ಹೀಗಾಗಿ ಆ ಫಾಲ್ಸ್ಗೆ ಸಾಕಷ್ಟು ಜನ ಬರುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಹೀಗಾಗಿ ಆ ಪ್ರವಾಸಿಗರ ಸ್ಥಾನಕ್ಕೆ ಏನು ಸ- ಸಿದ್ಧತೆಗಳು ಬೇಕಾಗಿದ್ದಾವೆ ಅವೆಲ್ಲ ಕೂಡ ಮಾಡಿಕೊಂಡಿದ್ದಾರೆ. ದೂರಿಂದ ವೀಕ್ಷಣೆ ಮಾಡೋಕೆ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ ಸಿಂಚನ.
Thank you Balappa ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.